ಅಶ್ವಿನಿ ಮೇಡಮ್ ಅವರು ಮಗಳು, ಅಂದ್ರೆ ಎರಡನೇ ಮಗಳು ವಂದಿತಾ ಅವರೊಟ್ಟಿಗೆ ಉಡುಪಿಯ ಕಾಪು ದೇವಸ್ಥಾನಕ್ಕೆ ಭೇಟಿ ಮಾಡಿ ಮಾರಿಯಮ್ಮನ ಒಂದು ದರ್ಶನವನ್ನು ಕೂಡ ಪಡೆದುಕೊಂಡು ಬಂದಿದ್ದಾರೆ. ಬಹಳನೇ ವಿಶೇಷವಾದಂತ ದೇವಸ್ಥಾನ ಇದು. ಮತ್ತೆ ತುಂಬಾ ದಿವಸಗಳಿಂದ ಅನ್ಕೊಂಡಿದ್ರಂತೆ ಹೋಗ್ಲೇಬೇಕು ಅಂತ. ಅದೇ ರೀತಿ ನಿನ್ನೆ ದೇವರ ದರ್ಶನವನ್ನ ಮಾಡಿ ಆಶೀರ್ವಾದ ಪಡೆದಿದ್ದಾರೆ. ಸ್ನೇಹಿತೆಯೊಟ್ಟಿಗೂ ಕೂಡ ಹೋಗಿರ್ತಾರೆ, ಮಗಳನ್ನು ಕೂಡ ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿ ಬಂದಂತ ಅವರು ಮಾಧ್ಯಮದವರೊಟ್ಟಿಗೂ ಕೂಡ ಮಾತನಾಡಿ, ಈ ದೇವಸ್ಥಾನ ನನಗೆ ತುಂಬಾನೇ ವಿಶೇಷ, ಬರ್ಬೇಕು ಅಂತ ಅನ್ಕೊಂಡು ಅದೇ ರೀತಿ ಬಂದು ಆ ಸೇವೆಯನ್ನು ಕೂಡ ಮಾಡಿರುವ ಎನ್ನುವಂತ ಮಾತನ್ನ ತಿಳಿಸ್ತಾರೆ. ಅಶ್ವಿನಿ ಮೇಡಮ್ ಸದ್ಯಕ್ಕೆ ಕಂಪ್ಲೀಟ್ ಆಗಿ ಸಿನಿಮಾ ಕ್ಷೇತ್ರಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಎಸ್ ಹೌದು, ಬಿಡುವನ ಮಾಡಿಕೊಂಡು ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಅದು ಉಡುಪಿ, ಬೆಂಗಳೂರಿಂದ ಉಡುಪಿ ತುಂಬಾನೇ ದೂರ ಆಗುತ್ತೆ. ಬಟ್ ಆದ್ರೂ ಪರವಾಗಿಲ್ಲ ಅಂತ ದೇವರ ದರ್ಶನ ಮಾಡ್ಲೇಬೇಕು ಅಂದ್ಕೊಂಡಂತ ಟೈಮ್ ಅಲ್ಲಿ ಹಾಗಾಗಿ ಬಂದು ದೇವರ ದರ್ಶನವನ್ನ ಮಾಡಿ ಆಶೀರ್ವಾದವನ್ನು ಸಹ ಪಡೆದುಕೊಂಡಿದ್ದಾರೆ. ಅಶ್ವಿನಿ ಮೇಡಮ್ ಮುಂದೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾರೆ. ಸಿನಿಮಾ ಸ್ಕ್ರಿಪ್ಟ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಕೇಳ್ತಾ ಇದ್ದಾರೆ. ಒಳ್ಳೆ ಪ್ರಾಜೆಕ್ಟ್ PRK production ಇಂದ ಬರ್ತಾ ಹೋಗುತ್ತೆ. ಬಹಳಷ್ಟು ನಿರೀಕ್ಷೆಯಿಂದ ವೀಕ್ಷಕರು ಕೂಡ ಕಾಯುತ್ತಿದ್ದಾರೆ.